ಸರ್, ಇವತ್ತು ಬೆಳಗ್ಗೆ ನಮಗೆ ಏನು ನ್ಯೂಸ್ ಏನಪ್ಪ ಬಂದ್ರಂದರೆ, ಅಶ್ವಿನಿ ಹನುಮಂತ್ ಹಳಕಟ್ಟಿ ಅಂಥೇಳಿ ದಿನಾಂಕ 23/11/25 ಸಾಯಂಕಾಲ 6:10ಕ್ಕೆ ನಮ್ಮಲ್ಲಿ ಅವ್ರು ಬಂದಿದ್ದರು. ಲೇಬರ್ ಪೇನ್ ಅಂತೇಳಿ 6:50ಕ್ಕೆ ಡೆಲಿವರಿ, ಹೆಣ್ಮಗು ಡೆಲಿವರಿ ಮಾಡಿದರು. ಅದು 4ನೇ ಹೆಣ್ಮಗು. ಅದನ್ನು ಏನಾಯಿತು ಅಂತಂದರೆ, ಇವತ್ತು ನಿನ್ನೆ ನೋಡಿದಾಗೆಲ್ಲ ಕರೆಕ್ಟಾಗಿತ್ತು. ನಾವು ಇಮ್ಯುನೈಸೇಷನು ಮಾಡಿದ್ದೀವಿ, ಆರಾಮಾಗೇ ಇತ್ತು ಮಗು. ರಾತ್ರಿ ಎಲ್ಲ ಅಳ್ತಾ ಇತ್ತು. ಬೆಳಗ್ಗೆ ನಮ್ಮ ಸಿಸ್ಟ್ರು ರೌಂಡ್ಸಿಗೆ ಹೋದಾಗ 8 ಗಂಟೆಗೆ ಸ್ವಲ್ಪ ಅಳುವುದು ಕೇಳಿ ಬಂದಿಲ್ಲ. ಆಮೇಲೆ ಮಗು ಸೈಲೆಂಟ್ ಇದ್ದಿದ್ದಕ್ಕೆ ಅವರು ನಮ್ಮ ಸಿಸ್ಟ್ರ್ ಚೆಕ್ ಮಾಡಿದಾಗ ಅದು ಬದುಕಿಲ್ಲ ಅನ್ನೋದೊಂದು ನಮ್ಗೆ ಗೊತ್ತಾಯಿತು. ಆಮೇಲೆ ಆ ಸಾವು ಸ್ವಲ್ಪ ಸಂಶಯಾಸ್ಪದ ಅನಿಸಿದ್ದಕ್ಕೆ ನಾವು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವ್ರು ಬಂದು ಅದನ್ನು ವಿಚಾರಣೆ ಮಾಡಿಬಿಟ್ಟು ಕೇಸನ್ನು ದಾಖಲಿಸಿದ್ರು ಸರ್.
ಯಾವ ಅಂದ್ರೆ ಹಾಸ್ಪಿಟ್ಲಲ್ಲೇ ತಾಯಿನೇ ಏನು ಇದನ್ನ
ಅದು ನಮ್ಗೆ ಯಾಕಂದ್ರೆ ವಿಚಾರಣೆ ಹಂತದಲ್ಲಿದೆ ಸರ್, ಅದನ್ನು ನಾವು ಹೇಳಕ್ಕೆ ಬರೋಂಗಿಲ್ಲ. ಅದು ವಿಚಾರಣೆ ಮೇಲೆ ಗೊತ್ತಾಗೋದು ಸರ್.
ಮಗುವಿನ ದೇಹದ ಮೇಲೆ ಏನಾದರೂ ಗುರುತುಗಳಿದ್ವಾ?
ಸರ್, ಅದು ಇದು PM ಮಾಡೋಕೆ ಹೋಗ್ತಾ ಇದ್ದೀನಿ ಸರ್. ಈಗ PM requisition ಬಂದಿದೆ, ನೋಡಿಬಿಟ್ಟು ಇದು ಮಾಡ್ತೀವಿ ಸರ್.
ಏನು ಸರ್, ಅಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಾದ್ರು ಗೊತ್ತಿದೆಯಾ?
ಏನಿಲ್ಲ ಸರ್, ಅವರು ಗಂಡ ಏನೋ ಬೋರ್ವೆಲ್ ಏನೋ ಗಾಡಿ ಹೊಡಿತಾರಂತೆ, ಒಬ್ಬರು ತಮ್ಮ ಇದಾರಂತೆ, ಗಂಡನ ತಮ್ಮ. ಇವರು ಆಮೇಲೆ ಇವರು ಅಷ್ಟೇ ಗೊತ್ತು ಸರ್.
ವಯಸ್ಸು ಸರ್ ಇವ್ರಿಗೆ?
ವಯಸ್ಸು ಬಂದುಬಿಟ್ಟು 30 ವಯಸ್ಸು ಸರ್.
ಎಲ್ಲಿಯವ್ರು ಸರ್ ಇವ್ರು ಏನಾದ್ರು?
ಇವರು ಇವು ತಾಯಿ ಮನೆ ಇಲ್ಲಿ ಹಿರೇಮೂಲಂಗಿ ಅಂತೇಳಿ ನಮ್ಮ ಮುತ್ಕೋವಿ PSC ಈಗ ಜುಡಿಷಿಯನ್ ಬರುತ್ತೆ.
ಹಾಂ,
ಗಂಡನ ಮನೆ ಬಂದುಬಿಟ್ಟು ಮಾಳಿಗೆ ಅಂತೇಳಿ ಬಾದಾಮಿ ತಾಲೂಕು.
ಯಾಕೆ ಇವ್ರ ಜೊತೆ ಇವ್ರ ಅಕ್ಕಪಕ್ಕದಲ್ಲಿ ಯಾರೂ ಇರಲಿಲ್ವಾ? ಏನು
ಅವತ್ತು ನಿಮ್ಮ ಡೆಲಿವರಿ ಆಗಿದ್ದು ಒಂದೇ ಪೇಷಂಟ್ ಇತ್ತು ಸರ್. ಆಮೇಲೆ IPD ಯಾವ ಇದ್ದಿದ್ದಿಲ್ಲ, ಅವರೊಬ್ಬರೇ ಇದ್ದರು, ಅವರು ಅವ್ರ ತಾಯಿ.
ಇವ್ರ ತಾಯಿ ಇದ್ರು. ಅವ್ರು ಯಾರು ಆ ಮೂಮೆಂಟಲ್ಲಿ ಎಲ್ಲಿ ಇದ್ರಾ ಅಥವಾ ಹೊರಗೆ ಹೋಗಿ?
ಅದೇನು ಗೊತ್ತಿಲ್ಲ ಸರ್, ನೋಡ್ಬೇಕು.
ರೈಟ್ ಸರ್, ಎಲ್ಲಿ ಎಲ್ಲಿ ಆಗಿತ್ತು ಸರ್ ಇದು ಇನ್ಸಿಡೆಂಟ್?
Mudkavi PSC, Ramdurg taluk Mudkavi PSC.
PHC ಒಳಗೆ.
Sir, ಇವತ್ತು ಬೆಳಗ್ಗೆ ನಮಗೆ ಏನು ನ್ಯೂಸ್ ಏನಪ್ಪ ಬಂದ್ರಂದರೆ, ಅಶ್ವಿನಿ ಹನುಮಂತ್ ಹಳಕಟ್ಟಿ ಅಂಥೇಳಿ ದಿನಾಂಕ 23/11/25 ಸಾಯಂಕಾಲ 6:10ಕ್ಕೆ ನಮ್ಮಲ್ಲಿ ಅವ್ರು ಬಂದಿದ್ದರು. ಲೇಬರ್ ಪೇನ್ ಅಂತೇಳಿ 6:50ಕ್ಕೆ ಡೆಲಿವರಿ, ಹೆಣ್ಮಗು ಡೆಲಿವರಿ ಮಾಡಿದರು. ಅದು 4ನೇ ಹೆಣ್ಮಗು. ಅದನ್ನು ಏನಾಯಿತು ಅಂತಂದರೆ, ಇವತ್ತು ನಿನ್ನೆ ನೋಡಿದಾಗೆಲ್ಲ ಕರೆಕ್ಟಾಗಿತ್ತು. ನಾವು ಇಮ್ಯುನೈಸೇಷನು ಮಾಡಿದ್ದೀವಿ, ಆರಾಮಾಗೇ ಇತ್ತು ಮಗು. ರಾತ್ರಿ ಎಲ್ಲ ಅಳ್ತಾ ಇತ್ತು. ಬೆಳಗ್ಗೆ ನಮ್ಮ ಸಿಸ್ಟ್ರು ರೌಂಡ್ಸಿಗೆ ಹೋದಾಗ 8 ಗಂಟೆಗೆ ಸ್ವಲ್ಪ ಅಳುವುದು ಕೇಳಿ ಬಂದಿಲ್ಲ. ಆಮೇಲೆ ಮಗು ಸೈಲೆಂಟ್ ಇದ್ದಿದ್ದಕ್ಕೆ ಅವರು ನಮ್ಮ ಸಿಸ್ಟ್ರ್ ಚೆಕ್ ಮಾಡಿದಾಗ ಅದು ಬದುಕಿಲ್ಲ ಅನ್ನೋದೊಂದು ನಮ್ಗೆ ಗೊತ್ತಾಯಿತು. ಆಮೇಲೆ ಆ ಸಾವು ಸ್ವಲ್ಪ ಸಂಶಯಾಸ್ಪದ ಅನಿಸಿದ್ದಕ್ಕೆ ನಾವು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವ್ರು ಬಂದು ಅದನ್ನು ವಿಚಾರಣೆ ಮಾಡಿಬಿಟ್ಟು ಕೇಸನ್ನು ದಾಖಲಿಸಿದ್ರು ಸರ್.
ಯಾವ ಅಂದ್ರೆ ಹಾಸ್ಪಿಟ್ಲಲ್ಲೇ ತಾಯಿನೇ ಏನು ಇದನ್ನ
ಅದು ನಮ್ಗೆ ಯಾಕಂದ್ರೆ ವಿಚಾರಣೆ ಹಂತದಲ್ಲಿದೆ ಸರ್, ಅದನ್ನು ನಾವು ಹೇಳಕ್ಕೆ ಬರೋಂಗಿಲ್ಲ. ಅದು ವಿಚಾರಣೆ ಮೇಲೆ ಗೊತ್ತಾಗೋದು ಸರ್.
ಮಗುವಿನ ದೇಹದ ಮೇಲೆ ಏನಾದರೂ ಗುರುತುಗಳಿದ್ವಾ?
ಸರ್, ಅದು ಇದು PM ಮಾಡೋಕೆ ಹೋಗ್ತಾ ಇದ್ದೀನಿ ಸರ್. ಈಗ PM requisition ಬಂದಿದೆ, ನೋಡಿಬಿಟ್ಟು ಇದು ಮಾಡ್ತೀವಿ ಸರ್.
ಏನು ಸರ್, ಅಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಾದ್ರು ಗೊತ್ತಿದೆಯಾ?
ಏನಿಲ್ಲ ಸರ್, ಅವರು ಗಂಡ ಏನೋ ಬೋರ್ವೆಲ್ ಏನೋ ಗಾಡಿ ಹೊಡಿತಾರಂತೆ, ಒಬ್ಬರು ತಮ್ಮ ಇದಾರಂತೆ, ಗಂಡನ ತಮ್ಮ. ಇವರು ಆಮೇಲೆ ಇವರು ಅಷ್ಟೇ ಗೊತ್ತು ಸರ್.
ವಯಸ್ಸು ಸರ್ ಇವ್ರಿಗೆ?
ವಯಸ್ಸು ಬಂದುಬಿಟ್ಟು.